Special you YouTube ಚಾನೆಲ್ಗೆ ಸ್ವಾಗತ. ನಾವು ಇವತ್ತು ನಿಮಗೆ ಕಾಟೇರದ ಬಾಕ್ಸ್ ಆಫೀಸ್ ಲೆಕ್ಕದ ಟಿಕೆಟ್ ಲೆಕ್ಕ ಹೇಳ್ತೀವಿ, ಮಿಕ್ಕಿದ್ದು ನೀವೇ ಲೆಕ್ಕ ಹಾಕೊಳ್ಳಿ. ಕಾಟೇರ ದರ್ಶನ್ ನಟಿಸಿರೋ ಸಿನಿಮಾ ಇಡೀ ಇಂಡಸ್ಟ್ರಿಯಲ್ಲಿ ಸದ್ದು ಮಾಡ್ತಾ ಇದೆ, ದುಡ್ಡು ಮಾಡ್ತಾ ಇದೆ. ಎಷ್ಟು ದುಡ್ಡು ಮಾಡ್ತು ಪಕ್ಕಾ ಲೆಕ್ಕ ಕೊಡೋರಿಲ್ಲ. ಪ್ರೊಡ್ಯೂಸರ್ ರಾಕ್ಲೈನ್ ವೆಂಕಟೇಶ್ ಅವರೇ ಪಕ್ಕಾ ಲೆಕ್ಕ ನಾನು ನೋಡಿಲ್ಲ ಬ್ರದರ್, ನಾನಂತೂ ಇದುವರೆಗೆ ಬಜೆಟ್ಟು ಪ್ರಾಫಿಟ್ಟು ಲಾಸು ಯಾವುದನ್ನೂ ಹೇಳ್ಕೊಂಡೋನಲ್ಲ ಅಂತಿದ್ರೆ ಡೈರೆಕ್ಟರ್ ತರುಣ್ ಸುಧೀರ್ ಅವರು ಲೆಕ್ಕ ಕಮ್ಮಿನೇ ಆಗಿರ್ಬೇಕು ಅಂತ ಯಾಕೆ ಹೇಳ್ತೀರಿ, ಜಾಸ್ತಿನೂ ಆಗಿರ್ಬೋದಲ್ವಾ ಅಂತಿದ್ದಾರೆ.
ಮತ್ತು ಇಡೀ ಚಿತ್ರರಂಗ ಎಷ್ಟೋ ಎಕ್ಸಿಬಿಟರ್ಸ್ ಆಗ್ಬೋದು, ಡಿಸ್ಟ್ರಿಬ್ಯೂಟರ್ಸ್ ಆಗ್ಬೋದು, ಎಷ್ಟು ಖುಷಿಯಾಗಿರ್ತಾರೆ ಇವತ್ತು ಅಂದರೆ, ಅಯ್ಯೋ ಥಿಯೇಟ್ರುಗಳು ಮುಚ್ಚಿಬಿಡೋಕು ಅಂದ್ಕೊಂಡಿದ್ವಿ, ಕಾಟೇರ ಚಿತ್ರ ಬಂತು, ನಮಗೊಂದು ಒಂದು ಒಂದು ಏನೋ ಒಂದು ಎನ್ಕರೇಜಿಂಗ್ ಆಯಿತು, ಏ ಇಲ್ಲ ಇಲ್ಲ ಮುಚ್ಚಬಾರ್ದು ನಾವು ಅಂತ. ಅಂದರೆ ಬಿ ಎನ್ ಸಿ ಸೆಂಟರ್ಸ್ ನಾನು ಹೇಳೋದು. ಸೊ ಈ ಥರ ಸುಮಾರು ಎಕ್ಸಿಬಿಟರ್ಸ್ ನನ್ನ ಹತ್ರ ಬಂದು ಕೇಳ್ಕೊಂಡ್ರು. ಆಮೇಲೆ ಸರ್ ಮುಚ್ಚಿದ್ದೀವಿ ಥಿಯೇಟ್ರುಗಳು, ಸರ್ ನೀವು ಪಿಕ್ಚರ್ ಕೊಟ್ಟರೆ ಹಾಕೋತೀವಿ, ಇದರಿಂದ ಶುರು ಮಾಡ್ತೀವಿ ಅಂತ ಎಷ್ಟೋ ಥಿಯೇಟ್ರುಗಳು ಶುರುವಾಗಿದ್ದಾವೆ ಮತ್ತು ಈ ಚಿತ್ರದಿಂದ. ಸೊ ಅಂಥ ಒಂದು ಈ ಒಂದು ಚಿತ್ರದ ಒಂದು ಇದು ನೀವು ಹೇಳ್ದಾಗೆ ಸೂಪರ್ ಅಲ್ಲ, ಇದಕ್ಕೆ ನಾನು ಏನು ಇಡಬೇಕು ಹೆಸರು ಗೊತ್ತಿಲ್ಲ, it's block buster ಇದು, ಆ ರಾಕ್ ಬಸ್ಟರ್.
ರಾಕ್ಲೈನ್ ವೆಂಕಟೇಶ್ ಅವರೇನೋ ಹೇಳದೇ ಇರ್ಬೋದು, ಚಿತ್ರವನ್ನ ಡಿಸ್ಟ್ರಿಬ್ಯೂಷನ್ ತಗೊಂಡಿರೋ ರಾಜಾಹುಲಿ ಗುರುದೇಶ್ ಪಾಂಡೆ ಇದ್ದಾರಲ್ಲ, ಅವರು ತಮ್ಮ ಅಫಿಷಿಯಲ್ ಪೇಜಿನಲ್ಲೇ ಲೆಕ್ಕ ಕೊಟ್ಟಿದ್ದಾರೆ. ಗುರು ದೇಶಪಾಂಡೆ ಅವರ ಪ್ರಕಾರ ರಿಲೀಸ್ ಆದ ಫಸ್ಟ್ ಡೇ ಹತ್ತೊಂಬತ್ತು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ಕಲೆಕ್ಷನ್ ಮಾಡಿದ್ದ ಕಾಟೇರ ಎರಡನೇ ದಿನ ಹದಿನೇಳು ಕೋಟಿ ಮೂವತ್ತೈದು ಲಕ್ಷ ಕಲೆಕ್ಷನ್ ಮಾಡಿದೆ. ಮೂರನೇ ದಿನ ಇಪ್ಪತ್ತು ಕೋಟಿ ಎಂಬತ್ನಾಲ್ಕು ಲಕ್ಷ ಕಲೆಕ್ಷನ್ ಮಾಡಿದೆ. ನಾಲ್ಕನೇ ದಿನ ಹದಿನೆಂಟು ಕೋಟಿ ಇಪ್ಪತ್ತಾರು ಲಕ್ಷ ಕಲೆಕ್ಷನ್ ಮಾಡಿದೆ. ಐದನೇ ದಿನದ ಹೊತ್ತಿಗೆ ಒಂಬತ್ತು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಕಲೆಕ್ಷನ್ ಆಗಿದೆ. ಈಗ ಎರಡನೇ ವಾರಕ್ಕೆ ಕಾಲಿಟ್ಟಿರೋ ಸಿನಿಮಾ ಟೋಟಲ್ ಆಗಿ ತೊಂಬತ್ತೈದು ಕೋಟಿಗೂ ಹೆಚ್ಚು ಕಲೆಕ್ಷನ್ ಮಾಡಿದೆ ಅನ್ನೋ ಲೆಕ್ಕ ಸಿಗ್ತಾ ಇದೆ. ಆದರೆ ಇದನ್ನ ಹೌದು ಅಂತ ಒಪ್ಪಿಕೊಳ್ಳೋಕೆ ನಿರ್ಮಾಪಕರಿಗೆ ಇನ್ಕಮ್ ಟ್ಯಾಕ್ಸಿನವರ ಭಯ ಇರಬಹುದೇನೋ. ಆದರೆ ಇದು ನಿಜಾನ ಸುಳ್ಳ ಅನ್ನೋದನ್ನ ತಿಳ್ಕೊಳ್ಳೋಕೆ ಇನ್ನೂ ಒಂದು ಲೆಕ್ಕ ಇದೆ. ಬುಕ್ ಮೈ ಶೋನಲ್ಲಿರೋ ಟಿಕೆಟ್ ಲೆಕ್ಕಾಚಾರ. ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಆದ ಕಾಟೇರಕ್ಕೆ ಬುಕ್ಕಿಂಗ್ಸ್ ಇಪ್ಪತ್ತಾರನೇ ತಾರೀಕಿಂದನೇ ಶುರುವಾಗಿತ್ತು. ಸೊ ಲೆಕ್ಕ ಅಲ್ಲಿಂದನೇ ಶುರುವಾಗುತ್ತೆ. ಬಿಡಿಬಿಡಿಯಾಗಿ ಹೇಳೋದಿಲ್ಲ, ರೌಂಡ್ ಫಿಗರ್ ಲೆಕ್ಕ ಕೊಡ್ತೇವೆ. ಇಪ್ಪತ್ತಾರನೇ ತಾರೀಕು ಕಾಟೇರಕ್ಕೆ ಹದಿನಾರು ಸಾವಿರ ಟಿಕೆಟ್ ಬುಕ್ಕಿಂಗ್ಸ್ ಆದ್ರೆ ಎರಡನೇ ದಿನ ಇಪ್ಪತ್ನಾಲ್ಕು ಸಾವಿರ ಬುಕ್ಕಿಂಗ್ ಆಗಿತ್ತು. ಮೂರನೇ ದಿನ ಅಂದ್ರೆ ಇಪ್ಪತ್ತೆಂಟನೇ ತಾರೀಕು ಅದು ಐವತ್ತಾರು ಸಾವಿರಕ್ಕೆ ಜಂಪ್ ಆಯಿತು. ಇದಿಷ್ಟು ಲೆಕ್ಕ ರಿಲೀಸ್ ಆಗೋದಕ್ಕೆ ಮೊದಲು. ರಿಲೀಸ್ ಆದ್ಮೇಲೆ ಫಸ್ಟ್ ಡೇ ಒಂದು ಲಕ್ಷದ ಐದು ಸಾವಿರ ಟಿಕೆಟ್ ಸೇಲ್ ಆದ್ರೆ ಎರಡನೇ ದಿನ ಒಂದು ಲಕ್ಷದ ಹದಿನೆಂಟು ಸಾವಿರ ಟಿಕೆಟ್ ಸೇಲ್ ಆದ್ವು.
ಮೂರನೇ ದಿನ ಹೊಸ ವರ್ಷಕ್ಕೆ welcome ಹೇಳೋ ದಿನ ತೊಂಬತ್ತೇಳು ಸಾವಿರಕ್ಕೆ ಇಳಿತು ಕಾಟೇರ ಸೇಲ್. ಆದ್ರೆ ಜನವರಿ ಒಂದನೇ ತಾರೀಕು ಮತ್ತೆ ಒಂದು ಲಕ್ಷದ ಆರು ಸಾವಿರಕ್ಕೆ ಜಂಪ್ ಆಯಿತು. ಅದಾದ್ಮೇಲೆ ಐದನೇ ದಿನ ನಲವತ್ತೈದು ಸಾವಿರ, ಆರನೇ ದಿನ ಇಪ್ಪತ್ತಾರು ಸಾವಿರ, ಏಳನೇ ದಿನಾನು ಅಂದಾಜು ಇಪ್ಪತ್ತೈದು ಸಾವಿರ ಟಿಕೆಟ್ ಸೇಲ್ ಆಗಿವೆ. ಸೊ ಅಲ್ಲಿಗೆ ಮೊದಲ ವಾರಕ್ಕೆ ಟೋಟಲ್ ಸೇಲ್ ಆಗಿರೋ ಟಿಕೆಟ್ಗಳು ಸುಮಾರು ಏಳು ಲಕ್ಷದ ಟಿಕೆಟ್ ಸೇಲ್ ಆಗಿವೆ ಅನ್ಕೊಳ್ಳೋಣ. ಬರೀ ಏಳು ಲಕ್ಷ ಟಿಕೆಟ್ ಅನ್ಬೇಡಿ, ಇದು ಕೇವಲ ಬುಕ್ ಮೈ ಶೋನಲ್ಲಿ ಸೇಲ್ ಆಗಿರೋ ಟಿಕೆಟ್ಗಳ ಲೆಕ್ಕ ಅಷ್ಟೇ. ಉಳಿದಂತೆ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳಲ್ಲಿ, ಕೌಂಟರ್ಗಳಲ್ಲೂ ಟಿಕೆಟ್ ಸೇಲ್ ಆಗ್ತವೆ. ಬುಕ್ ಮೈ ಶೋ ಅಲ್ದೇನೆ ಬೇರೆ ಬೇರೆ ಆಪ್ಗಳಲ್ಲೂ ಟಿಕೆಟ್ ತಗೊಳ್ಳೋರಿದ್ದಾರೆ. ಸೊ ಅವನ್ನೆಲ್ಲ ಲೆಕ್ಕ ಹಾಕೊಳ್ಳಿ. ಕೇವಲ book my show ticket minimum ನೂರು ರೂಪಾಯಿಂದ ಸಾವಿರ ರೂಪಾಯಿವರೆಗೂ ಇರುತ್ತೆ. ಒಂದೊಂದು ಟಿಕೆಟ್ನ ಸರಾಸರಿ ತಗೊಂಡ್ರೆ ಎಷ್ಟಕ್ಕಿಟ್ಕೊಳ್ತೀರಿ? ಲೆಕ್ಕ ಹಾಕೋದನ್ನ ಪ್ರೇಕ್ಷಕರಿಗೆ ಬಿಟ್ಬಿಡೋಣ. ಇನ್ನು ಕೆಲವು ಬಾಕ್ಸ್ ಆಫೀಸ್ ಪಂಡಿತರ ಪ್ರಕಾರ ಕಾಟೇರ ಐವತ್ತು ಕೋಟಿ ಬಾರ್ಡರ್ ದಾಟಿದೆ. ಉಳಿದಂತೆ ಸಿಗ್ತಿರೋ ಲೆಕ್ಕ ಏನಿದೆ ಅದು ಬಿಲ್ಡಪ್ಪಿನ ಲೆಕ್ಕ. ಸಿನಿಮಾ ಹಿಟ್ಟಾಗಿದೆ, ಒಂದೆಪ್ಪತ್ತೈದು ಕೋಟಿಗೆ ಮೋಸ ಇಲ್ಲ. ಅದು ಜಸ್ಟ್ ಕನ್ನಡದಲ್ಲಿ ಮಾಡಿರೋ ಸಿನಿಮಾ. ಸುಖ ಸುಮ್ಮನೆ ಯಾಕೆ ಸುಳ್ಳು ಸುಳ್ಳೇ ಲೆಕ್ಕ ಕೊಡ್ತೀರಿ? ಸಿನಿಮಾ ಹಿಟ್ ಆಗಿದೆ, ಎಂಜಾಯ್ ಮಾಡಿ ಅಂತಿದ್ದಾರೆ. ಅಂದ್ಹಾಗೆ ಸಿನಿಮಾ ಹಿಟ್ ಅನ್ನೋದನ್ನ ಹೇಗೆ ಹೇಳೋದು? ಬೆಂಗಳೂರಿನ ಲೆಕ್ಕವನ್ನೇ ತಗೊಂಡ್ರೆ ಎರಡನೇ ವಾರಕ್ಕೆ ಬೆಂಗಳೂರಿನ ಕಾಟೇರ ಶೋಗಳ ಸಂಖ್ಯೆ ಐನೂರ ಹದಿನೈದಕ್ಕೆ ಜಂಪ್ ಆಗಿದೆ. ಮೊದಲ ವಾರಕ್ಕಿಂತ ಇದು ಡಬ್ಕು ಡಬಲ್. ಅಷ್ಟ್ ಸಾಕಲ್ವಾ?